ಅಪ್ಪರ್ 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 ಹೋಗ್ಲತ್ತಾರೆ ಮಾಡೋದು. ಬನ್ನಿ ಸರ್.
ಈ ಕಲ್ಯಾಣ ಕರ್ನಾಟಕದ ಮತ್ತು ಇಡೀ ಕರ್ನಾಟಕ ರಾಜ್ಯದ ಆರಾಧ್ಯ ದೇವರಾಗಿರುವಂತಹ ಮಹಾತ್ಮ ಶ್ರೀ ಶರಣಬಸವೇಶ್ವರ ದಿವ್ಯ ಪಾದಕ್ಕೆ ವಂದಿಸಿ, ಅವರ ಪೀಠದ 8ನೆಯ ಅಧಿಪತಿಗಳಾಗಿರುವಂತಹ ಪರಮ ಪೂಜ್ಯ
ಕೆಳಗ್ ಮಾಡ್ರಿ
ಮಹಾದಾಸೋಹಿ
ಎರಡು ಲೋಗೋ ಕೆಳಗ್ ಮಾಡ್ರಿ, ಪಬ್ಲಿಕ್ ಮತ್ತೆ ಯಾರು
ನಿಧನರಾಗಿದ್ದು ಕೇಳಿ ಇಡೀ ಎಲ್ಲ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಭಕ್ತಾದಿಗಳಿಗೆ, ಕರ್ನಾಟಕ ರಾಜ್ಯದ ಎಲ್ಲ ನಮ್ಮ ಭಕ್ತಾದಿಗಳಿಗೆ ಅತೀವವಾಗಿರುವಂತಹ ದುಃಖವಾಗಿದೆ. ಅವರು ಮಹಾತ್ಮರಾಗಿ ಈ ಭಾಗದಲ್ಲಿ ಪೀಠವನ್ನು ಅಲಂಕರಿಸಿ ಈ ಪೀಠವನ್ನ ವಾರಿನ ಎತ್ತರಕ್ಕೆ ಬೆಳೆಸಿದಂತಹ ಕೀರ್ತಿ ಪರಮ ಪೂಜ್ಯ ಶರಣಬಸಪ್ಪ ಅಪ್ಪ ಅವರಿಗೆ ಸಲ್ತಾ ಇದೆ. ಯಾಕೆಂದರೆ ವ್ಯಕ್ತಿಯ ದೇಹ ಶಾಶ್ವತವಲ್ಲ. ಜಾತಸ್ಯ ಮರಣಂ ಧ್ರುವಂ. ಸಂತರಿರಲಿ, ಶರಣರಿರಲಿ, ವಿಜ್ಞಾನಿಗಳಿರಲಿ, ಯಾರೇ ಇರಲಿ, ಮರಣ ಹಾಗೇ ಆಗುತ್ತೆ. ಆದರೆ ನಮ್ಮ ಮರಣ ಮುಖ್ಯವಲ್ಲ, ವ್ಯಕ್ತಿಯ ಮರಣ ಮುಖ್ಯವಲ್ಲ, ಆತ ಮಾಡಿದಂತಹ ಕಾರ್ಯ ಮುಖ್ಯ. ಆ ದಿಶೆಯಲ್ಲಿ ಪರಮ ಪೂಜ್ಯ ಶರಣಬಸವಪ್ಪ ಅಪ್ಪ ಅವರು ದಾಸೋಹಿಗಳಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಮತ್ತು ವಿಶೇಷವಾಗಿ ಸ್ವತಃ ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಅದ್ಭುತವಾಗಿರುವಂತಹ ಕಾರ್ಯವನ್ನು ಮಾಡಿದ್ದಾರೆ. ಮಹಾ ದಾಸೋಹ ಸೂತ್ರಗಳನ್ನು, ಇಡೀ ವಿಶ್ವಕ್ಕೆ ದಾಸೋಹ ಸೂತ್ರವನ್ನು ಕೊಟ್ಟಿರುವಂತಹ ಏಕೈಕ ಮಹಾ ವ್ಯಕ್ತಿ ಪರಮ ಪೂಜ್ಯ ಶರಣಬಸವಪ್ಪ ಅಪ್ಪ ಅವರು. ಮತ್ತು ಇನ್ನೂ ಒಂದು ವಿಶೇಷತೆಯನ್ನು ಹೇಳಬೇಕಂದ್ರೆ, ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಾವಿರಾರು ಜನ ಧಾರ್ಮಿಕ ಮುಖಂಡರು, ವೀರಶೈವ ಮುಖಂಡರು, ಲಿಂಗಾಯತ್ ಮುಖಂಡರಿದ್ದಾರೆ. ಆದರೆ ನಮ್ಮ ನವದೆಹಲಿಯ ಪಾರ್ಲಿಮೆಂಟ್ ಮುಂದಗಡೆ ವಿಶ್ವಗುರು ಮಹಾತ್ಮ ಬಸವೇಶ್ವರರ ಒಂದು ಪುತ್ಥಳಿಯನ್ನು ಅನಾವರಣಗೊಳಿಸಿದಂತಹ ಕೀರ್ತಿ ಪೂಜ್ಯ ಶರಣಬಸಪ್ಪ ಅಪ್ಪ ಅವರಿಗೆ ಸಲ್ತಾ ಇದೆ. ಅವರಿಗೂ ಮತ್ತು ಹಾರಕೂಡ ಮಠಕ್ಕೂ ಅನ್ಯೋನ್ಯವಾಗಿರುವಂತಹ ಸಂಬಂಧ ಇತ್ತು. ಯಾಕೆಂದರೆ ನಾನು ಈ ಒಂದು ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಯಾಗಿ 1976ರಿಂದ 79ರವರೆಗೆ ಇದೇ ಪ್ರಾಂಗಣದಲ್ಲಿ, ಇದೇ ಶಾಲೆಯಲ್ಲಿ 3 ವರ್ಷಗಳವರೆಗೆ ಅಭ್ಯಾಸ ಮಾಡಿದ್ದೇನೆ. ಅವರು ಆಗಾಗ ನಮ್ಮನ್ನು ಬರಮಾಡಿಕೊಂಡು ಒಳ್ಳೆಯ ಮಾರ್ಗದರ್ಶನವನ್ನು ಮಾಡ್ತಾ ಇದ್ರು. ವಿಶೇಷತೆ ಅಂದ್ರೆ ಹಾರಕೂಡದ ಸದ್ಗುರು ಚನ್ನಬಸವ ಶಿವಯೋಗಿಗಳ ಶಿಖರದ ಕಳಸಾರೋಹಣದ ಕಾರ್ಯಕ್ರಮವನ್ನ 1987ನೇ ಇಸ್ವಿಯಲ್ಲಿ ಜರುಗಿತ್ತು. ಆ ಕಳಸಾರೋಹಣವನ್ನ ನಾವು ಯಾರ ಕಡೆಯಿಂದ ಮಾಡಿಸಿದ್ದೀವಿ ಅಂತಂದ್ರೆ, ಅನೇಕ ಜನ ಮಹಾಪುರುಷರು, ಗುರುಗಳಿದ್ದರು. ಆದರೂ ಕೂಡ ನಮ್ಮ ಪರಮ ಪೂಜ್ಯ ಚನ್ನಬಸವ ಶಿವಯೋಗಿಗಳ ಶಿಖರದ ಕಳಸಾರೋಹಣವನ್ನ ನಮ್ಮ ಮಹಾದಾಸೋಹಿ ಪೂಜ್ಯ ಶರಣಬಸವಪ್ಪ ಅಪ್ಪ ಅವರೇ ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಕೂಡ ಬಹಳ ಈ ಸಂದರ್ಭದಲ್ಲಿ ನೆನಪಿಸಬೇಕಾಗ್ತಾ ಇದೆ. ಯಾಕೆಂದ್ರೆ ಅವರು ಮೂರ್ನಾಲ್ಕು ಸಲ ಹಾರಕೂಡ ಮಠಕ್ಕೆ ಬರ್ತಾ ಇದ್ರು, ಮಾರ್ಗದರ್ಶನ ಮಾಡ್ತಾ ಇದ್ರು. ಅವರಿಗೂ ನಮಗೂ ಕೂಡ ಆಧ್ಯಾತ್ಮಕವಾದ ದಿವ್ಯ ಚೈತನ್ಯದ ಶಕ್ತಿ ನಮ್ಮಿಬ್ಬರಲ್ಲಿ ಕೂಡ ತುಂಬಿತ್ತು. ಅವರ ಒಂದು ಕೃಪೆ ಮತ್ತು ಮಹಾತ್ಮ ಶರಣಬಸವೇಶ್ವರ ಆಶೀರ್ವಾದ. ನೀವೆಲ್ಲ ಭಕ್ತಾದಿಗಳು ಇವತ್ತು ಚಿಂತೆ ಮಾಡಬೇಕಾಗಿಲ್ಲ. ಯಾಕಂದ್ರೆ ಅವರ ದೇಹ ಹೋಗಿರ್ಬೋದು, ಆದರೆ ಅವರು ಕೊಟ್ಟಿರುವಂತಹ ಸಾಹಿತ್ಯ, ಅವರ ತತ್ವ, ಅವರ ದಾಸೋಹ, ಅವರ ಶಿಕ್ಷಣ ಸೂರ್ಯ ಚಂದ್ರ ಇರುವವರೆಗೆ ನಮ್ಮೆಲ್ಲರ ಹೃದಯದಲ್ಲಿ ಚಿರಸ್ಥಾಯಿಯಾಗಿ ಇರ್ತಾ ಇದೆ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ.
ಅಪ್ಪಾಜಿ ಈಗ
ಪರಮ ಪೂಜ್ಯ ಇಡೀ ನಮ್ಮ ಕರ್ನಾಟಕ ರಾಜ್ಯದ ಮಹಾದಾಸೋಹಿಯಾಗಿರುವಂತಹ ಪೂಜ್ಯ ಶರಣಬಸವೇಶ್ವರನ್ನು ಸ್ಮರಿಸಿ ಅವರ ಪೀಠದ 8ನೆಯ ಪೀಠಾಧಿಪತಿಗಳಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅದ್ಭುತವಾಗಿರುವಂತಹ ಕಾರ್ಯವನ್ನು ಮಾಡಿರುವಂತಹ ವಯೋವೃದ್ಧರಾಗಿ ಇಂದು ನಮ್ಮೆಲ್ಲರನ್ನು ಅಗಲಿದಂತಹ ಪರಮ ಪೂಜ್ಯ ಶರಣಬಸವಪ್ಪ ಅಪ್ಪ ಅವರು ಮಹಾದಾಸೋಹಿಗಳಾಗಿ ಧಾರ್ಮಿಕ, ಶೈಕ್ಷಣಿಕ ಎಲ್ಲ ಕ್ಷೇತ್ರದಲ್ಲಿ ಪರಮ ಪೂಜ್ಯರು ಸೇವೆಯನ್ನು ಮಾಡಿದ್ದಾರೆ. ಇಡೀ ಒಂದು ಶರಣಬಸವಪ್ಪ ಅಪ್ಪ ಅವರ ನಿಧನದಿಂದ ನಮಗೆ ಹೇಗಾಗಿದೆ ಅಂದ್ರೆ ಇಡೀ ಕಲ್ಯಾಣ ಕರ್ನಾಟಕದ ಒಂದು ಧಾರ್ಮಿಕ ಶಿಖರವೇ ಇವತ್ತು ಕಳಚಿ ಬಿದ್ದಂತೆ ಆಗಿದೆ. ಅವರು ಶಿಕ್ಷಣ ಕ್ಷೇತ್ರದ ಧ್ರುವತಾರೆಯಾಗಿ ಈ ಭಾಗದಲ್ಲಿ ಕಾರ್ಯವನ್ನು ಮಾಡಿದ್ದಾರೆ. ಅವರು ಅಂದು ಇಂದು ಮುಂದೆಯೂ ಕೂಡ ನಮ್ಮೆಲ್ಲರ ಹೃದಯದಲ್ಲಿ ಚಿರಸ್ಥಾಯಿಯಾಗಿ ಬಾಳ್ತಾರೆ ಎನ್ನುವಂತ ಮಾತನ್ನು ಇರ್ತಾರೆ, ಶಾಶ್ವತವಾಗಿ ಇರ್ತಾರೆ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ.
ಅಲ್ಲ, ಈಗ ಅಪ್ಪಾಜಿಯವರು ನೀವು ಕಂಡಂತೆ ಅಪ್ಪಾಜಿ ಎಷ್ಟು ಕರುಣಾಮಯಿ ಇದ್ರು ಅಂತ ನೀವು ಕಂಡಂಗೆ?
ಅಪ್ಪಾಜಿಯವರು ಶ್ರೀಮಂತರಲ್ಲೇ ಶ್ರೀಮಂತರಾಗಿ, ಬಡವರಲ್ಲಿ ಬಡವರಾಗಿ, ಮತ್ತು ವಿಚಾರವಂತರಲ್ಲಿ ವಿಚಾರವಂತರಾಗಿ, ಮತ್ತು ರೈತರಲ್ಲಿ ರೈತರಂತೆ, ಯಾರ್ಯಾರು ಯದ್ಭಾವ ತದ್ಭವತಿ, ಯಾರ ಭಾವನೆ ಹೇಗಿದೆಯೋ ಆ ರೀತಿಯಲ್ಲಿ ಸ್ಪಂದಿಸ್ತಾ ಇದ್ರು. ಚಿಂತಕರು ಬಂದಾಗ ಒಂದೊಂದು ತಾಸು ಚಿಂತನೆಯನ್ನ ಮಾಡ್ತಾ ಇದ್ರು. ಅವರು ಹಾರಕೂಡ ಮಠಕ್ಕೂ ಮತ್ತು ನಮಗೂ ಅನ್ಯೋನ್ಯ, ಅವಾಗೂ ಅವರಿಗೂ ಮತ್ತು ನಮಗೆ ಅನ್ಯೋನ್ಯವಾಗಿರುವಂತ ಸಂಬಂಧ ಇದೆ. ನಮ್ಮ ಪೂರ್ವಾಶ್ರಮದ ಪುತ್ರರಾಗಿರ್ತಕ್ಕಂಥ ಇಲ್ಲಿ PUC admission ಅವ್ರ ಮಗನಿಗೆ ಮಾಡ್ಲಿಕ್ಕೆ ಬಂದಾಗ, ಅಪ್ಪವರೇ ಡೊನೇಷನ್ ತೆಗೆದುಕೊಡ್ರಿ, ಹಣ ತೆಗೆದುಕೊಡೋದಾಗ, ಇಲ್ಲಪ್ಪ ನೀ ಅಪ್ಪವ್ರ ಸೇವಾ ಮಾಡು. ನಮ್ಮ ಮಲ್ಲಿನಾಥ್ ಹಿರೇಮಠ ಇಲ್ಲಿದ್ದಾರೆ, ನೀ ಅಪ್ಪವ್ರ ಸೇವಾ ಮಾಡು, ಫ್ರೀ ಆಗಿ ಸೀಟ್ ಕೊಟ್ರು. ಈಗ ಅವ್ರ ಮಗಳು ಇವತ್ತು ಡಾಕ್ಟರ್ ಆಗಿ ಓದ್ತಾ ಇದ್ದಾಳ, ಕೆಲಸ ಮಾಡ್ತಾ ಇದ್ದಾಳ. ಅಂದ್ರ ಇವತ್ತು ಬಡವರಿಗೂ ಕೂಡ, ಅಂದ್ರ ಅದು ಅವ್ಯಕ್ತ ಸ್ವರೂಪದಲ್ಲಿ ಅವ್ರು ವ್ಯಕ್ತ ಮಾಡ್ತಾ ಇದ್ದಿಲ್ಲ, ಗುಪ್ತವಾಗಿ ಅವರು ಬಡವರ ಸೇವೆ ಮಾಡಿದ್ದಾರೆ, ಧನಿಕರ ಸೇವೆಯನ್ನು ಮಾಡಿದ್ದಾರೆ. ಒಳ್ಳೆ ಆದರ್ಶ ಪುರುಷರಾಗಿ ಇವತ್ತು ಅವರು ಇವತ್ತು ನಮ್ಮಿಂದ ಅಗಲಿದ್ರು ಕೂಡ ಅವರ ಆಧ್ಯಾತ್ಮ ದಿವ್ಯ ತೇಜಸ್ಸು ಸದಾಕಾಲ ನಮ್ಮಲ್ಲಿ ಇರ್ತಾ ಇದೆ, ನಮ್ಮ ಹೃದಯದಲ್ಲಿ ಇರ್ತಾ ಇದೆ.
ಅಲ್ಲ, ಶತಾಯುಷ ಆಗ್ಬೇಕು ಅಂತ ಬಹಳ ಭಕ್ತರ ನಿರೀಕ್ಷೆ ಇತ್ತು.
ಪರಮ ಪೂಜ್ಯರು ಶತಾಯುಷಗಳಾಗಿ ಬಾಳಲಿ ಅಂತ ತಿಳ್ಕೊಂಡು ಆಸ್ಪತ್ರೆ, ಆದ್ರೆ ವಿಧಿಯಾಟ, ಜಾತಸ್ಯ ಮರಣಂ ಧ್ರುವಂ. ಸಂತರಲ್ಲಿ, ಮಹಾಂತರಿರಲಿ, ವಿಜ್ಞಾನಿಗಳಿರಲಿ, ಆದರ್ಶ ವ್ಯಕ್ತಿಗಳಿರಲಿ, ಮರಣ ಎನ್ನುವುದು ಯಾರಿಗೂ ತಪ್ಪಿಲ್ಲ. ಆದರೆ ಎಷ್ಟು ವರ್ಷಗಳವರೆಗೆ ಬದುಕಿದ್ದಾರೆ ಎನ್ನುವುದು ಮುಖ್ಯವಲ್ಲ. ಆದರೆ 90 ವರ್ಷದಲ್ಲಿ 1000 ವರ್ಷದ ಕಾರ್ಯವನ್ನು ಮಾಡಿದಂತಹ ಕೀರ್ತಿ ಶರಣಬಸಪ್ಪ ಅಪ್ಪ ಅವರಿಗೆ ಸಲ್ತಾ ಇದೆ.
ಅಪ್ಪಾಜಿ, ಫೈನಲ್ ಆಗಿ ಈಗ ವಿಧಿ ವಿಧಾನ ಯಾವ ರೀತಿ ನಡೆಯುತ್ತೆ?
ವಿಧಿವಿಧಾನ ಪರಮ ಪೂಜ್ಯರು ಅವರು ವೀರಶೈವ ಪರಂಪರೆಗೆ ಸಂಬಂಧಪಟ್ಟವರು. ಅದಕ್ಕಾಗಿ ವೀರಶೈವ ಧರ್ಮದ ಪರಂಪರೆಯಂತೆ ಆ ವಿಧಿವಿಧಾನಗಳು ನಡೀತಾ ಇದ್ದಾವೆ. ನಾವು 3:30 ಗಂಟೆಗೆ ಇಲ್ಲಿ ಬಂದು ಸಂಪೂರ್ಣ ವಿಧಿವಿಧಾನವನ್ನು ಮುಗಿಸಿ ನಮ್ಮ.